Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಯಾರಾದರೂ ಹೊಸೊಬ್ರು ನನ್ನ ಚಾನಲ್ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಯಾರಿಗಾದರೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂದರೆ ಅಲ್ಲೇ ಪಕ್ಕದಲ್ಲಿ red colour bike bell icon ಇದೆ, ಅದನ್ನು ಪ್ರೆಸ್ ಮಾಡಿ ಆಲ್ ಬಟನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಹಾಕುವ ವೀಡಿಯೋಸ್ನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಎಲ್ಲೋ ಕಾಣ್ತಿರ್ಬೋದು, ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ಬಸ್ಸಿದು ಇದಿದೆಲ್ಲ ಲೈಟ್ ಇದೆಲ್ಲ, ಅದಕ್ಕೆ ಕ್ಯಾಮ್ರಾಕ್ಕೆ ಹೊಡಿತದೆ, ಹಾಗೆ ಈ ಥರ ಕಾಣ್ತಿದ್ದೇನೆ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಫಿಲ್ಟರ್ ಹಾಕಲಿಲ್ಲ, ಫಿಲ್ಟರ್ ಹಾಕಿ ವ್ಲಾಗ್ ಮಾಡ್ತೇನೆ ಅಂತ ಅಂದ್ಕೊಳ್ಬೇಡಿ. ನಾರ್ಮಲ್ ವಿಡಿಯೋದಲ್ಲೇ ವ್ಲಾಗ್ ಮಾಡ್ತೇನೆ. ಫಿಲ್ಟರ್ ಹಾಕಿದ್ರು ಫಿಲ್ಟರ್ ಹಾಕಿ ವ್ಲಾಗ್ ಮಾಡ್ತೇನೆ ಅಂದರೆ ಮಾಡಿ ಮಾಡ್ತೇನೆ ಅಂದ್ರಲ್ಲ, ಮಾಡಿದರೆ ಅದು ಅಪ್ಲೋಡ್ ವಿಡಿಯೋ ಅಪ್ಲೋಡ್ ಮಾಡುವಾಗ ಅದು ಚಂದ ಬರೋದಿಲ್ಲ, ಒಂಥರ ಬರ್ತದೆ. ಹಾಗೆ ನಾವು ನಾರ್ಮಲಲ್ಲಿ ನಾರ್ಮಲ್ ಕ್ಯಾಮ್ರಾದಲ್ಲಿ ವ್ಲಾಗ್ ಮಾಡಬೇಕು, ಆವಾಗ ಚೆನ್ನಾಗಿ ಬರ್ತದೆ. ಹಾಗೆ ಇದಕ್ಕಿಂತ ಮುಂಚೆ ನಾನೊಂದು ವ್ಲಾಗ್ ಮಾಡಿದ್ದೆ ಆಯಿತಾ. ಆ ವ್ಲಾಗಲ್ಲಿ ನನ್ನ ಎಲ್ಲ ವಿಡಿಯೋ ಎಲ್ಲ ಸೇವ್ ಮಾಡಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಹೊರಡುವ ಟೈಮಲ್ಲಿ ಏನಾಯಿತು ಅಂತ ಹೇಳಿದರೆ ಸ್ಟೋರೇಜ್ ಫುಲ್ ಆಯಿತು. ಅದಕ್ಕೋಸ್ಕರ ನಾನು ಡ ಡಿಲೀಟ್ ಮಾಡಲಿಕ್ಕೆ ಬಂದೆ. ಡಿಲೀಟ್ ಮಾಡಲಿಕ್ಕೆ ಬರುವಾಗ ಏನಾಯಿತು ಅಂತ ಹೇಳಿದರೆ, ವಾಪಸ್ ಡಿಲೀಟ್ ಮಾಡಿ ವಾಪಸ್ ನಾನು ಸೇವ್ ಮಾಡಲಿಕ್ಕೆ ಅಂತ ಬರುವಾಗ ಫುಲ್ ಆಗಿತ್ತು. ಅದಕ್ಕೋಸ್ಕರ ಅದೆಲ್ಲ ಡಿಲೀಟ್ ಆಗಿತ್ತು. ನಾನು ಇಷ್ಟು ಕಷ್ಟಪಟ್ಟು ಇನ್ನು ವಾಪಸ್ ಎಡಿಟ್ ಮಾಡಬೇಕು. ಅದಕ್ಕೋಸ್ಕರ ಆದರೂ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗಾದರೆ ನಾವಿನ್ನು ಈ ವ್ಲಾಗ್ನ ಇನ್ನು ಸ್ಟಾರ್ಟ್ ಮಾಡುವ.
ಐವತ್ತು ಅತಿ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ದೇವಿ ಶೆಟ್ಟಿ ಹೆಸರು ಮೂಡಿದೆ. ನಮ್ಮ ಕರ್ನಾಟಕದ ಪ್ರಶಸ್ತಿಯಾದಂತಹ ಕರ್ನಾಟಕ ರತ್ನ ಸಹ ನಮ್ಮ ಹೆಮ್ಮೆಯ ಶೆಟ್ಟಿ ಸರ್ ಅವರಿಗೆ ಲಭಿಸಿದೆ. ಇದಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರು ದೇವರ ಸ್ವರೂಪದಲ್ಲಿ ಕಾಣುವ ದೇವಿ ಶೆಟ್ಟಿ ಇವತ್ತು ಕನ್ನಡ ನಾರಾಯಣೋತ್ಸವದಲ್ಲಿ ನಮ್ಮ ಜೊತೆಗಿದ್ದಾರೆ. ಇಂತಹ ಆರೋಗ್ಯ ಕ್ಷೇತ್ರದ ದಿಗ್ಗಜ ಕಳೆದ ವರ್ಷ ಸಹ ಆಗಮಿಸಿದ್ರು. ಈ ಬಾರಿಯೂ ಪ್ರೀತಿಯಿಂದ ಕರೆದಾಗ ಬಂದು ಪ್ರೋತ್ಸಾಹಿಸುತ್ತಿರುವ ನಮ್ಮ ಬಾಸ್ ನಮ್ಮೆಲ್ಲರ ಹೆಮ್ಮೆ.
ನೋಡು ಸಖನೇ ಕಣ್ಣ ಸೆಳೆವ ಸೊಬಗಿನಾನೆಲ್ಲ ತೋಂತದಿನ್ನ ತಾಗತ್ತ ತಯ್ಯತ್ತ ತೋಂತದಿ ಕುತಕ ತಯ್ಯ ತಯ್ಯ ದಿನ ತೋಂತ ದಿಕುತವೇ.
ಈ ವ್ಲಾಗಲ್ಲಿ ನಾನು ಏನು ಹೇಳಲಿಕ್ಕೆ ಬರ್ತೇನೆ ಅಂತ ಹೇಳಿದರೆ, ಯಾಕಂದರೆ ಏನಂತ ಹೇಳಿದರೆ ನವಂಬರ್ ಒಂದಕ್ಕೆ ಕನ್ನಡ ರಾಜ್ಯೋತ್ಸವ ಆಯಿತು. ಅದರ ಸೆಲೆಬ್ರೇಷನ್ ನಮ್ಮ ಹಾಸ್ಪಿಟಲ್ ಇತ್ತು. ನವಂಬರ್ ಒಂದಕ್ಕೆ ಮಾಡಲಿಲ್ಲ, ನವಂಬರ್ ಟ್ವೆಂಟಿ ಫಿಫ್ತಿಗೆ ಮಾಡಿದರು. ಆ ಸೆಲೆಬ್ರೇಷನ್ನ ನಾನು ಈ ವ್ಲಾಗಲ್ಲಿ ಹಾಕಿದ್ದೇನೆ. ಈ ಹಾಸ್ಪಿಟಲ್ನ ನೋಡ್ಕೊಳ್ತಿರೋದು, ನಾರಾಯಣ ಹೆಲ್ತ್ ಸಿಟಿಯನ್ನು ನೋಡ್ಕೊಳ್ತಿರೋದು ದೇವಿ ಶೆಟ್ಟಿ ಸರ್ ಅವರು. ಅವ್ರ ಬಗ್ಗೆ ಕೂಡ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ನೀವೆಲ್ಲರೂ ಕೂಡ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪದೇ ಪದೇ ನಾನು ಹೇಳ್ತಿದ್ದೇನೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಯಾಕೆ ಅಂತ ಹೇಳಿದರೆ ನನಗೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ದಾರೆ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೇನೆ. ಇವಾಗಲೇ ನಾಲ್ಕುನೂರ ಎಪ್ಪತ್ತ್ಮೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅದು ನನಗೆ ಕಮ್ಮಿನೇ, ಯಾಕಂದರೆ ಇನ್ನೂ ತೌಸಂಡ್ ಆಗಬೇಕು, ವಾಚ್ ಅವರ್ಸ್ ಜಾಸ್ತಿನೇ ಆಗಬೇಕು. ಆಮೇಲೆ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ಈ ವ್ಲಾಗಲ್ಲಿ ನನಗೆ ಈ ವ್ಲಾಗ್ ಅಪ್ಲೋಡ್ ಮಾಡಿದರೆ ನನಗೆ ವಾಚ್ ಅವರ್ಸ್ ಬರಲ್ಲ. ಯಾಕೆ ಅಂತ ಹೇಳಿದರೆ ನಾನು ಫಾರಿನ್ ಮ್ಯೂಸಿಕ್ ಇದರಲ್ಲಿ ಆ್ಯಡ್ ಮಾಡಿಲ್ಲ, ಅದಕ್ಕೋಸ್ಕರ ನನಗೆ ಬರೋದಿಲ್ಲ. ನಾನು ಕನ್ನಡ ಮ್ಯೂಸಿಕ್ ಇದೆಯಲ್ಲ, ಹಾಗೆ ನನಗೋಸ್ ನನಗೆ ಇದರಲ್ಲಿ ಏನಂತ ಹೇಳಿದರೆ ವಾಚ್ ಅವರ್ಸ್ ನನಗೆ ಸಿಗೋದಿಲ್ಲ. ಆದರೂ ನಾನು ಅಪ್ಲೋಡ್ ಮಾಡ್ತೇನೆ. ಯಾಕೆಂತ ಹೇಳಿದರೆ ನಾನು ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡಿದರೆ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ಹಾಗೆ ವ್ಯೂವರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೇನೆ. ನಾವು ಸ್ವಲ್ಪ ಕರ್ನಾಟಕ ಬಾರ್ಡರಲ್ಲಿದ್ದೇವೆ. ನಾವು ಕರ್ನಾಟಕ ಬಾರ್ಡರ್ಲಿದ್ದೇವೆ ಅಂದರೆ ಅಂದರೆ ಇಲ್ಲಿ ಬೆಂಗಳೂರು ಸ್ವಲ್ಪ ಕರ್ನಾಟಕ ಬಾರ್ಡರ್ಲಿದೆಯಲ್ಲ, ಹಾಗೆ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಿದ್ದೇವೆ. ಅದು ಕನ್ನಡದ ಕರ್ನಾಟಕದಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ಆಚರಿಸಿ ಅಂತ ಹೇಳಿದ್ರೆ ನಮಗೆ ಖುಷಿ ಅಲ್ವಾ. ನಾವು ಈ ಥರದ ಫಂಕ್ಷನ್ ಎಲ್ಲ ಮಾಡ್ತಾ ಹೋದರೆ ನಮ್ಮ ಕರ್ನಾಟಕದ ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತದೆ. ಹಾಗೆ ಕನ್ನಡವನ್ನು ಜಾಸ್ತಿ ಬೆಳೆಸ್ತಾರೆ, ಕನ್ನಡವನ್ನು ಮಾತಾಡ್ತಾರೆ. ನೀವು ಕೂಡ ಕರ್ನಾಟಕದವರಾಗಿದ್ದರೆ ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಬೆಳೆಸಿ, ಹಾಗೆ ಕನ್ನಡವನ್ನು ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಸೆಲೆಬ್ರೇಷನಲ್ಲಿ ಬರೀ ಕರ್ನಾಟಕದವರು ಮಾತ್ರ ಅಲ್ಲ, ತಮಿಳು, ಮ ಮಲಯಾಳೀಸ್, ತೆಲುಗು ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಅತ್ಯಂತ ಅದ್ಭುತವಾಗಿ ಅದ್ಭುತವಾಗಿ ಅತ್ಯಂತ ಸರಳವಾಗಿ, ಅಚ್ಚುಕಟ್ಟಾಗಿ, ನೀಟಾಗಿ ನಡೀತು. ಇದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಇತ್ತು. ಹಾಗೆ ಡಾಕ್ಟರ್ಸ್ ನಾನು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಡಾಕ್ಟರ್ಸ್ ಇದು ಆಗಿರ್ಬೋದು, ಸ್ಕಿಟ್ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಡಾಕ್ಟರ್ಸ್ ಕೂಡ ಡ್ಯಾನ್ಸ್ ಮಾಡಿದ್ದಾರೆ, ಅವರೇ ಇದಕ್ಕೆ ಸಪೋರ್ಟ್ ಮಾಡಿರೋದು. ಈ ಹಾಸ್ಪಿಟಲ್ನ ಎಲ್ಲರೂ ಅಂದರೆ ಸ್ಟಾಫ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಪಿ ಜಿಸ್, ಆಮೇಲೆ canteen workers, house keeping workers ಎಲ್ಲರೂ ಸೇರಿ ಕೂಡ ಎಲ್ಲರೂ ಸೇರಿ ಈ ಸೆಲೆಬ್ರೇಷನ್ ರೆಡಿ ಮಾಡಿದ್ದು. ಸಕ್ ಆಮೇಲೆ ಈ ಹಾಸ್ಪಿಟಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಆಗ್ತದೆ. ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ, ಸರ್ಜನ್ಸ್ ಆಗಿರ್ಬೋದು, ಪಿ ಜಿಸ್ ಆಗಿರ್ಬೋದು, ಒಳ್ಳೆ ರೀತಿಯ ಎಜುಕೇಶ ಎಜುಕೇಟರ್ ಎಜುಕೇಟರ್ ಅಂದರೆ ನರ್ಸಿಂಗ್ ಸ್ಟಾಫ್ಗೆ ಎಜುಕೇಟ್ ಮಾಡ್ತಾರೆ, ಅವರಿದ್ದಾರೆ. ಆಮೇಲೆ ಪೇಷಂಟ್ಗೆ ಒಳ್ಳೆ ರೀತಿಯ ಟ್ರೀಟ್ಮೆಂಟ್ ಸಿಗ್ತದೆ. ಟಿ ಕೆ ಆರ್ ಆಗಿರ್ಬೋದು, ಟಿ ಹೆಚ್ ಆರ್ ಆಗಿರ್ಬೋದು. ಟಿ ಹೆಚ್ ಆರ್ ಅಂದರೆ total knee total hip replacement, T K R ಅಂದರೆ ಟೋಟಲ್ ನೀ ರಿಪ್ಲೇಸ್ಮೆಂಟ್. ಈ ಥರದ ಫೆಸಿಲಿಟೀಸ್ ಇದೆ. ಈ ಥರ ಫೆಸಿಲಿಟೀಸ್ಗೆ ಆಯುಷ್ಮಾನ್ ಕಾರ್ಡ್ ಅಂತ ಇದೆ. ಬಿ ಪಿ ಎಲ್ ಕಾರ್ಡ್ ಇದ್ದರೆ ಇನ್ನೂ ಕಮ್ಮಿಯಲ್ಲೇ ಟ್ರೀಟ್ಮೆಂಟ್ ನಡೀತದೆ, ಒಳ್ಳೆ ರೀತಿಯ ಟ್ರೀಟ್ಮೆಂಟ್ ನಡೀತದೆ. ನೀವು ಗೂಗಲಿಗೆ ಬೇಕಾದರೆ ಸರ್ಚ್ ಮಾಡ್ಬೋದು, ನಾರಾಯಣ ಹಾಸ್ಪಿಟಲ್ ಯಾವ ರೀತಿ ಟ್ರೀ ಯಾವ ರೀತಿಯ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದರೆ ತುಂಬ ಒಳ್ಳೆ ರೀತಿಯ ಟ್ರೀಟ್ಮೆಂಟ್ ಇದೆ.
ಆಮೇಲೆ ಬಡವರಿಗೂ ಅಷ್ಟೇ, ಯಾರಾದರೂ ಬಂದರೆ ಅವ್ರನ್ನ ಹಾಗೆ ಕಳಿಸಲ್ಲ, ಆದಷ್ಟು ಕಡಿಮೆ ಬೆಲೆಯಲ್ಲಿ ಮಾಡಿಕೊಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಕಾರ್ಡಿಯಾಕ್ ಆಗಿರ್ಬೋದು, ನೇತ್ರಾಲಯ ಆಗಿರ್ಬೋದು, ಆಮೇಲೆ ಆರ್ಥೋ, ಮಲ್ಟಿ ಸ್ಪೆಷಾಲಿಟಿ ಎಲ್ಲ ರೀತಿಯ ಸ್ಪೆ ಫೆಸಿಲಿಟಿ ಇಲ್ಲಿ ಇದೆ. ಯಾವುದು ಕೂಡ ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಕ್ಯಾತ್ ಲ್ಯಾಬ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ಇದೆ. ಆಮೇಲೆ ಈ ಹಾಸ್ಪಿಟಲ್ ಏನಂತ ಹೇಳಿದರೆ, ಇತ್ತೀಚೆಗೆ ಗಿನ್ನಿಸ್ ದಾಖಲೆ ಆಯ್ತಾಯ್ತಾ, ಇ ಸಿ ಜಿಯಲ್ಲಿ ಮೂರು ಸಾವಿರ ಜನರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ಟಿರೋದು, ಟ್ರೀಟ್ಮೆಂಟ್ ಅಲ್ಲ, ಇ ಸಿ ಜಿಯನ್ನು ಮಾಡಿರೋದು. ಇದು ಕೂಡ ಒಂದು ಗಿನ್ನಿಸ್ ದಾಖಲೆ ಆಯಿತು. ಮೂರು ತ ಮೂರು ಸಾವಿರ ಜನರಿಗೆ ಫ್ರೀಯಾಗಿ ಮಾಡೋದಂದ್ರೆ ಏನು ಕಮ್ಮಿನಾ ಅಲ್ವಾ? ಅದೇ ಹಾಗೆ ಇವಾಗ ಮಾತಾಡಲಿಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ, ಯಾಕೆಂದರೆ ನಾನು ಆವಾಗ ವ್ಲಾಗ್ ಮಾಡಿದ್ದು ಎಲ್ಲ ಡಿಲೀಟ್ ಆಗಿ ಆಯಿತು. ಅದಕ್ಕೆ ಇವಾಗ ಆವಾಗ ನಾನು ಜೋಶಲ್ಲಿದ್ದೆ ವಿಡಿಯೋ ಮಾಡಬೇಕು ಅಂತೇಳಿ, ಇವಾಗ ಅಷ್ಟೊಂದಿಲ್ಲ. ಹಾಗೆ ಎಷ್ಟಾಗ್ತದೆ ಅಷ್ಟು ಮಾತಾಡ್ತೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಕ್ವಶನ್ ಕೇಳಬೇಕು ಅಂತ ಹೇಳಿದರೆ ತಪ್ಪದೆ ನನ್ನ ಜೊತೆ ಕ್ವಶನ್ ಕೇಳ್ಬೋದು, ನಾನು ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡ್ತೇನೆ. ಇಲ್ಲಾಂದರೆ ನಾನು ಅದಕ್ಕೋಸ್ಕರ ಸಪ್ರೇಟಾಗಿ ವ್ಲಾಗ್ ಮಾಡ್ತೇನೆ. ನೋಡಿ ಇಲ್ಲಿ ಎಲ್ಲೋ ಎಲ್ಲೋ ಬಂದಿದೆ ಆಯಿತಾ, ಇದು ಬಸ್ಸಿದು ಕಲರ್. ಯಾಕಂದರೆ ನಾನು ಆಚೀಚೆ ಹೋದರೆ ಇಲ್ಲಿ ನೋಡಿ ಗೋಡೆ ಈ ಥರ ಇದೆಯಲ್ಲ, ಅದಕ್ಕೆ ಚಂದ ಬರುತ್ತಿಲ್ಲ, ಅದಕ್ಕೆ ಇದು ಬಸ್ಸಿದು ಕಲರ್ ಇದೆಯಲ್ಲ, ಅದಕ್ಕೆ ಇದು ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ವ್ಲಾಗ್ ಮಾಡ್ತಿದ್ದೇನೆ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಏನು ಮಾಡಬೇಕು ನೀವು ತಪ್ಪದೆ ಲೈಕ್ ಮಾಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಬೇಕು. ಇನ್ನೊಂದು ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ tata, bye bye, take care.